KALBURGI ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸಲಗರ್ ಬಸಂತಪುರ ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ. ದೊಡ್ಡ ಅವ್ಯವಹಾರ ಆಗಿದೆ ಅಂತ ಹೇಳಿದರೆ, ಲೂಟಂ ಲಾಟಿನಲ್ಲಿ 5 ವರ್ಷದಿಂದ ವರ್ಷಕ್ಕೆ ಒಂದು ಮೀಟಿಂಗ್ ಮಾಡ್ತಾರೆ ಅವರು. ವರ್ಷದ ಒಂದು ಮೀಟಿಂಗ್ ಮಾಡಿಕೊಂಡು ಅದರಲ್ಲಿ ಏನಪ್ಪ ಅಂದರೆ ಕೋರಮ್ ಇಲ್ಲ ಅಂದರೂ ಮನೆಗೆ ಹೋಗಿ ಸೈನ್ ತೊಗೊಂಡ್ಬಿಟ್ಟು ಕೋರಮ್ ಮಾಡ್ಕೋತಾರೆ. ಒಂದೇ ಮೀಟಿಂಗ್, ಒಂದು ಮೀಟಿಂಗ್ನಲ್ಲಿ ಏನೇ ಅವ್ರಿಗೆ ಮನಸ್ಸಿಗೆ ಬಂದು ಎಲ್ಲ ಬರ್ಕೋತಾರೆ ಅವರು. ಬರ್ಕೊಂಡು ವ್ಯವಹಾರ ಮಾಡಿ ಆಮೇಲೆ ಡ್ರಾ ಮಾಡಿದ ರೊಕ್ಕನೂ ಗೊತ್ತು ಮಾಡಲ್ಲ, ಖರ್ಚು ಮಾಡಿದ್ನು ಡ್ರಾ ಮಾಡಿದ್ದು ಗೊತ್ತಲ್ಲ, ಜಮಾ ಮಾಡಿದ್ದು ಬಂದಿದ್ದು ಹೇಳಲ್ಲ, ಡ್ರಾ ಆಗಿದ್ದು ಹೇಳಲ್ಲ. ಇದು ದೊಡ್ಡ ಅವ್ಯವಹಾರ. ಇದು ಅವ್ಯವಹಾರ ಯಾಕಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಒಂದು ಇನ್ಚಾರ್ಜ್ ಸೆಕ್ರೆಟ್ರಿ, ಏನು ಸರ್ ಇನ್ಚಾರ್ಜ್ ಸೆಕ್ರೆಟರಿ,
Prabhur Meena.
Secretary incharge secretary ಇದಲ್ಲ ಅವರು, ಅಯ್ಯೋ ಸೆಕ್ರೆಟರಿ ರೀ ಸ್ವಾಮಿ, ಯಾವ ಸ್ವಾಮಿ ಇದು?
Grade 2, grade 2.
Grade 2 ಪ್ರಭಾರೆ ಸ್ವಾಮಿ ಅಂತಿದ್ದಾರೆ, ರೇವಣ ಸಿದ್ದಯ್ಯ ಗ್ರೇಡ್ 2. ಅವ್ರು ರೇವಣ ಸಿದ್ದಯ್ಯ ಗ್ರೇಡ್ 2 ಸೆಕ್ರೆಟ್ರಿ ಏನಪ್ಪ ಅಂದರೆ ಪಕ್ಕದ ಗ್ರಾಮ ಪಂಚಾಯತ್ದವರು. ಅವರು ಪಕ್ಕದ ಗ್ರಾಮ ಪಂಚಾಯತಿಯಲ್ಲಿ ತಂದು ಈ ಗ್ರಾಮ ಪಂಚಾಯತಿಗೆ ಅವನಿಗೆ ಇನ್ಚಾರ್ಜ್ ಮಾಡಿ, ಆ ಇನ್ಚಾರ್ಜ್ ಮಾಡಿದ ನಂತರ ಅವನಿಗೆ ಪವರ್ ಅಧಿಕಾರ ಕೊಟ್ಟು ಡ್ರಾ ಮಾಡೋ ರೊಕ್ಕದ ಅವ್ರು ಕೊಟ್ಟು ಎಲ್ಲ ಕೊಟ್ಟು ಅವನೇ ಏನಪ್ಪ ಅಂದರೆ ಎಲ್ಲ ರೊಕ್ಕ ಡ್ರಾ ಮಾಡಿ ಹೊಡೆದಿದ್ದಾನೆ. ಆಮೇಲೆ PDO ಇದ್ದವನಿಗೆ ಮೂಲೆ ಕೊಡ್ತಾರಲ್ಲೇ ಮೂಲೆ ಗುಂಪು ಮಾಡಿ. ಇದು ನ್ಯಾಯನ ಇದು? ಅದು ಚೀಫ್ ಸೆಕ್ರೆಟರಿ ಜಿಲ್ಲಾ ಪಂಚಾಯತ್ ಆದೇಶ ಇದೆ, ಇದು ಇನ್ಚಾರ್ಜ್ ಅವರಿಗೆ PDO post ಕೊಡಬಾರ್ದು. ಅದನ್ನು ಕೂಡ ಅವರು ತಾಲೂಕಾ EO Shankar ರಾಠೋಡನವರು ಕೊಟ್ಟು, ಶಂಕರ್ ರಾಠೋಡ್ ಪ್ಲಸ್ ಏನಪ್ಪ ಅಂದರೆ ರೇವಣ ಸಿದ್ದಯ್ಯ ಇಬ್ಬರು ಕೂಡಿ ರೊಕ್ಕ ಡ್ರಾ ಮಾಡಿ ಅದು ಪಂಚಾಯತ್ ಪೂರ ಮುಳುಗಿ ಹಾಕಿದ್ದಾರೆ. ಒಂದು ಗ್ರಾಮ ಸಭೆ ಮಾಡಿಲ್ಲ ಮನೆ ಕೊಡಲಿಕ್ಕೆ. ಒಂದು ಮನೆಗೆ 8,000 ರೂಪಾಯಿ ಏನಪ್ಪ ಅಂದರೆ ಕಲೆಕ್ಷನ್ ಮಾಡ್ತಾರೆ ಈ ರೇವಣ ಸಿದ್ದಯ್ಯನವರು. ಮಾಡಿ ಕಲೆಕ್ಷನ್ ಮಾಡಿ ಎಲ್ಲ ಅವರು ಆಫೀಸರೇ ಏನಪ್ಪ ತಿಂದುಬಿಡ್ಲತ್ತಾರೆ. ಅಲ್ಲಿ ಒಂದು ಗ್ರಾಮ ಸಭೆ ಮಾಡಿಲ್ಲ, ಏನಪ್ಪ ಅಂದ್ರೆ ಕೆಲಸಗಳಾಗಿಲ್ಲ. ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಮನೆ ಬೇಕಾಗಿದ್ದು ಅವ್ರು 8,000 ಕೊಡಬೇಕು. BR Patil ಹೇಳಿದ ಮಾತು ಕರೆಕ್ಟೇ. BR Patil ಏನು ಹೇಳಿದಾರೆ ಅದು ಕರೆಕ್ಟ್ ಹೇಳಿದ್ರು ನಿಜವಾಗಿ. ಇಲ್ಲಿ Gulbarga ಜಿಲ್ಲೆಯಲ್ಲಿ ಯಾವುದೋ ಮನೆ ಶಾಂಕ್ಷನ್ ಆದರೆ ರೊಕ್ಕ ಕೊಡಲೇಬೇಕು ಅವ್ರಿಗೆ, 5,000 8,000. ಇದು ನ್ಯಾಯನ? ಇದು ಎಲ್ಲ ನಮ್ಮ district incharge minister Priyank Kharge ಅವ್ರು ಏನು ಮಾಡ್ತಾಯಿದ್ದಾರೆ? ಅವ್ರು ಏನು ಮಾಡ್ತಾಯಿದ್ದಾರೆ? ಕೆಲಸ ಮಾಡಬೇಕಲ್ಲ ಇದೆಲ್ಲ. ಯಾವ ಗ್ರಾಮ ಪಂಚಾಯತ್ ಲೂಟಿ ಹೊಡಿತದೆ, ಯಾವ ರೆಜುಲೇಷನ್ ಮಾಡಿಲ್ಲ. ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಗೊತ್ತಾಗಬೇಕು, ಶೆಡ್ಯೂಲ್ ಕ್ಯಾಸ್ಟ್ ಇರ್ತಕ್ಕಂಥ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ ಗ್ರಾಮ ಪಂಚಾಯತಿನಲ್ಲಿ. ಅದರಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಮುಸ್ಲಿಮ್ಸರು ಏನಪ್ಪ ಅಂದ್ರೆ SC ST backward ಇವೆಲ್ಲ ಹೆಣ್ಮಕ್ಳು ಜಾಸ್ತಿ ಸಂಖ್ಯೆ ಬರಲಿಲ್ಲ ಅವ್ರಿಗಂತೂ ಓದ್ಲಕ್ಕೆ ಬರೋ ತಿಳಿಯಂಗಿಲ್ಲ. ಮತ್ತು ಅವ್ರು ಗಂಡಂದಿರು ಹೋಗಿ ಗಂಡಂದಿರೇ ಏನಪ್ಪ ಅಂದ್ರೆ ಸೈನ್ ಹೊಡಿದಾರೆ ಅಲ್ಲಿ. ಗಂಡನ ಸೈನ್ ಹೊಡ್ಕೊಂಡು ಅವ್ರು ಏನಪ್ಪ ಅಂದ್ರೆ ಏನು ಇದು ಮಾಡ್ತಾಯಿದ್ದಾರೆ, ಇದು ಸರಿ ಕಾಣಲ್ಲ. ಆದ್ದರಿಂದ ನಾನು ಚೀಫ್ ಸೆಕ್ರೆಟರಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ, ಇಮಿಡಿಯೇಟ್ ಎನ್ಕ್ವೈರಿ ಮಾಡಿ ಇಮಿಡಿಯೇಟಾಗಿ ಇವ್ರು ಏನಪ್ಪ ಅಂದರೆ ಆ್ಯಕ್ಷನ್ ತೊಗೋಬೇಕು. ಮತ್ತು ತೊಗೊಂಡ್ರೆ ಲೋಕಾಯುಕ್ತ ಮುಂದೆ ಹೋಗ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾವು ಮಾಡ್ತೀವಿ.